ತುಂಬಾ ವೈಟ್ ಹೇರ್ಸ್ ಆಗಿದೆ ಅಥವಾ ಈಗ ಆಗಲಿಕ್ಕೆ ಶುರುವಾಗಿದೆ, ಇದನ್ನು ಕವರ್ ಮಾಡ್ಕೋಬೇಕು, ಕಲರ್ ಮಾಡ್ಕೋಬೇಕು, ಆದರೆ ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ನೀವು ಕೂಡ ಅಂದ್ಕೊಳ್ಳೋದಾದರೆ ಈ ಒಂದು ಮನೆಮದ್ದು ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಒಂದೇ ವಾಶಲ್ಲಿ ಇರುವಂತಹ ಎಲ್ಲ ಬಿಳಿ ಕೂದಲನ್ನು ಕಪ್ಪಾಗಿಸುತ್ತೆ. ಜೊತೆಗೆ ಆಗುವಂಥದ್ದನ್ನು ಕೂಡ ತಡೆಗಟ್ಟೋದಕ್ಕೆ ಇದು ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ತುಂಬಾ ಸರಳವಾಗಿರುವಂಥ ಮತ್ತು ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಈ ಒಂದು ಹೋಮ್ ಮೇಡ್ ಹೇರ್ ಡೈನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಟೀ ಡಿಕಾಕ್ಷನನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದು ಬಿಸಿ ಆಗ್ತಿದ್ದಂಗೆ ಒಂದೂವರೆ ಟೀ ಸ್ಪೂನಷ್ಟು ಟೀ ಪೌಡರನ್ನು ಹಾಕೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ ಸಿಪ್ಪೆಗಳನ್ನು, ನೋಡಿ ಒಣಗಿರತ್ತಲ್ಲ ಈರುಳ್ಳಿ ಸಿಪ್ಪೆ, ಆ ಒಂದು ಈರುಳ್ಳಿ ಸಿಪ್ಪೆಯನ್ನು ನಾನಿಲ್ಲಿ ತೊಗೋತಾ ಇದ್ದೀನಿ. ಟೀ ಪೌಡರು ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ವೈಟ್ ಹೇರ್ಸಿಗೆ ಒಳ್ಳೆ ಬಣ್ಣ ನೀಡುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಆಗೋದನ್ನು ತಡೆಗಟ್ಟುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ, ತುಂಬಾ ಸಾಫ್ಟ್ ಮಾಡುತ್ತೆ ಕೂದಲನ್ನು. ಜೊತೆಗೇ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ಕೂದಲಿನ ಬೆಳವಣಿಗೆ ಡಬಲ್ ಆಗಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಹನ್ನೆರಡರಿಂದ ಹದಿನಾಲ್ಕು ಆಗುವಷ್ಟು ಲವಂಗ ತಗೋತಾ ಇದ್ದೀನಿ. ಇನ್ನು ಲವಂಗ ಕೂಡ ಅಷ್ಟೇ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಕೂದಲಿಗೆ ಒಳ್ಳೆ ಬಣ್ಣ ನೀಡುತ್ತೆ. ಏನು ವೈಟ್ ಹೇರ್ಸ್ ಇರುತ್ತೆ ಅದಕ್ಕೆ ನ್ಯಾಚುರಲಾಗಿ ಒಂದು ಒಳ್ಳೆಯ ಬಣ್ಣವನ್ನು ನೀಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೇ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡೋದ್ರಿಂದ ಗ್ರೋತು ಡಬಲ್ ಆಗ್ತಾ ಹೋಗುತ್ತೆ, ಉದ್ರೋದನ್ನು ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ಕ್ಯಾಲ್ಫಲ್ಲಿ ಆಗುವಂಥ ಇನ್ಫೆಕ್ಷನನ್ನು ದೂರ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಲವಂಗ. ಇದು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಈ ರೀತಿ ಕುದಿಬೇಕು. ನಾವು ಹಾಕಿರೋವಂಥ ಟೀ ಪೌಡರು, ಈರುಳ್ಳಿ ಸಿಪ್ಪೆ ಮತ್ತು ಲವಂಗ ಏನು ಹಾಕಿದ್ದೀವಿ ಎಲ್ಲದರ ಗುಣಗಳು ನೀರಲ್ಲಿ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಈರುಳ್ಳಿ ಸಿಪ್ಪೆನಲ್ಲಿ ಸಲ್ಫರ್ ಕಂಟೆಂಟ್ ಹೆಚ್ಚಾಗಿರುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದ್ರೋದನ್ನು ತಡೆಗಟ್ಟುತ್ತೆ. ಉದುರಿರುವಂಥ ಜಾಗದಲ್ಲಿ ಹೊಸ ಕೂದಲು ತುಂಬ ಫಾಸ್ಟಾಗಿ ಬೆಳೆಯುವಂತೆ ಮಾಡುತ್ತೆ. ಜೊತೆಗೇ ನಮ್ಮ ಕೂದಲಿಗೆ ಬೇಕಾಗಿರುವಂತಹ ಮೆಲಾನಿನ್ ಅಂಶವನ್ನು ಹೆಚ್ಚು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ, ಬಿಳಿ ಆಗೋದು ಕಡಿಮೆ ಆಗಲು ಶುರುವಾಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ, ಇದಾಗಿದೆ. ಈಗ ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಇದನ್ನು ನಾನಿಲ್ಲಿ ಬಿಸಿ ಇರುವಂಥ ಸಮಯದಲ್ಲೇ ಶೋಧಿಸ್ಕೊತಾ ಇದ್ದೀನಿ. ಇದು ಒಂದು ಪವರ್ಫುಲ್ ಸಿರಮ್ ಅಂತಲೇ ಹೇಳ್ಬೋದು. ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕಾಗಿರ್ಬೋದು, ಉದ್ರೋದನ್ನು ತಡೆಗಟ್ಕೊಳ್ಳೋದಕ್ಕಾಗಿರ್ಬೋದು, ಜೊತೆಗೆ ಸೀಳು ಕೂದಲಾಗ್ತಾ ಇರುತ್ತೆ, ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇರುತ್ತೆ. ಅದರ ಜೊತೆಗೇ ಇದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಬಿಳಿ ಕೂದಲನ್ನು ತಡೆಗಟ್ಟೋದಕ್ಕೆ, ಬಿಳಿ ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸಿರಮ್ಮು. ಇನ್ನು ಇದನ್ನು natural dye ರೀತಿ ನಾವು ಯಾವ ರೀತಿಯಾಗಿ ಬಳಸ್ಕೊಳ್ಳೋದು ಅಂತ ಹೇಳಿದ್ರೆ, ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ತೊಗೋತಾ ಇದ್ದೀನಿ. ಒಂದು ಅಥವಾ ಎರಡು ಟೀ ಸ್ಪೂನ್ ಆಗುವಷ್ಟು ನೀವಿಲ್ಲಿ ತೊಗೋಬೋದು. ತುಂಬ ವೈಟ್ ಹೇರ್ಸ್ ಹೆಚ್ಚಾಗಿದೆ ಅಂದರೆ ಎರಡು ತೊಗೊಳ್ಳಿ, ಅಥವಾ ತುಂಬ ಕಡಿಮೆ ಇದೆ ಅಲ್ಲೊಂದು ಇಲ್ಲೊಂದು ಅಂದರೆ ಒಂದಾದರೆ ಸಾಕಾಗುತ್ತೆ. ಈ ಒಂದು ಕಾಫಿ ಪೌಡರ್ ಏನಿರುತ್ತೆ ಅದನ್ನು ನಾವು ಮೊದಲೇ ಏನು ಟೀ ಡಿಕಾಕ್ಷನ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಒಂದು ಟೀ ಡಿಕಾಕ್ಷನನ್ನು ಇದರೊಟ್ಟಿಗೆ ಸೇರಿಸ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಈ ರೀತಿ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ತುಂಬ ತೆಳು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಈ ಒಂದು ಮಿಶ್ರಣವನ್ನು ಕಲಿಸ್ಕೋಬೇಕು. ಇನ್ನು ಇದನ್ನು ನಾವು ಯಾವಾಗ ತಲೆಗೆ ಅಪ್ಲೈ ಮಾಡ್ತೀವಿ ಅನ್ಕೋತೀವ ಆ ಸಮಯದಲ್ಲಿ ಕಲಿಸ್ಕೋಬೇಕಾಗತ್ತೆ. ಕಲಸಿ ಇದನ್ನು ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾವು ಹಚ್ಕೊಳ್ಳೋ ಅಂಥ ಸಮಯದಲ್ಲೇ ಇದನ್ನು ಕಲಸಿ ನಂತರ ಹಚ್ಕೊಬೇಕು. ನಾವಿಲ್ಲಿ ಕಾಫಿ ಪೌಡರನ್ನು ಹಾಕ್ಕೊಂಡಿದ್ದೀವಿ. ಇದು ಕೂಡ ಇನ್ಸ್ಟೆಂಟಾಗಿ ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡುತ್ತೆ, ಜೊತೆಗೆ ತುಂಬ ಸಾಫ್ಟ್ ಮಾಡುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ನಾವು ಎರಡು ದಿನ ಮೂರು ದಿನಕ್ಕೆ ಒಮ್ಮೆ ಹಚ್ಚುತ್ತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಅದು ನ್ಯಾಚುರಲ್ ಆಗಿ ಕಪ್ಪಾಗಲು ಶುರುವಾಗುತ್ತೆ. ಇನ್ನು ಉಳಿದಿರುವಂಥ ಡಿಕಾಕ್ಷನನ್ನು ನೀವು ಈ ರೀತಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ಒಂದು ವಾರಗಳವರೆಗೆ ಇದನ್ನ ಫ್ರಿಜ್ನಲ್ಲಿ ಇಟ್ಕೊಂಡು ಬೇಕಾದಾಗ ಬಳಸ್ಕೋಬೋದು. ನೋಡಿ, ನಮ್ಮ ಈ ಒಂದು ಇನ್ಸ್ಟೆಂಟ್ ಹೇರ್ ಡೈ ರೆಡಿಯಾಗಿದೆ. ಇದನ್ನು ನೀವು ಈ ರೀತಿ ಹತ್ತಿಯ ಸಹಾಯದಿಂದ ಕೂಡ ಹಚ್ಕೋಬೋದು. ಕೂದಲಿನ ಬುಡದಿಂದ ತುದಿವರೆಗೂ ಹಚ್ಕೋಬೇಕಾಗತ್ತೆ. ಅಥವಾ ಈ ರೀತಿ ಮಾಡ್ಕೊಂಡಿರುವಂಥ ಈ ಒಂದು ಇನ್ಸ್ಟೆಂಟ್ ಡೈ ಏನಿದೆ ಇದನ್ನು ನೀವು ಈ ರೀತಿ ಬ್ರಷ್ಷಿನ ಸಹಾಯದಿಂದ ಅಥವಾ ಹತ್ತಿಯ ಸಹಾಯದಿಂದ ಈ ರೀತಿ ನೀಟಾಗಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಹಚ್ಕೊಳ್ಳಿ. ಹಚ್ಕೊಂಡು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಎರಡು ದಿನಕ್ಕೊಮ್ಮೆ ಅಥವಾ ಮೂರು ದಿನಕ್ಕೊಮ್ಮೆ ನೀವು ಈ ಒಂದು ಕಾಫಿ ಪೌಡರಿನ ಡೈ ಏನಿದೆ ಇದನ್ನು ಹಚ್ಚುತ್ತಾ ಬರೋದ್ರಿಂದ ನಿಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಕಂಪ್ಲೀಟಾಗಿ ಕಪ್ಪಾಗುತ್ತೆ, ಒಳ್ಳೆ ಬಣ್ಣವನ್ನು ಪಡಿತಾ ಬರುತ್ತೆ. ಅದರ ಜೊತೆಗೇ ಇನ್ಸ್ಟೆಂಟಾಗಿಯೇ ಒಂದೊಳ್ಳೆ ಹೊಳಪನ್ನು ಪಡಿತಾ ಹೋಗುತ್ತೆ, ಜೊತೆಗೇ ತುಂಬ ಸಾಫ್ಟ್ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಈ ಒಂದು ಇನ್ಸ್ಟೆಂಟ್ ಹೇರ್ ಡೈ ಅಂತಲೇ ಹೇಳ್ಬೋದು. ಡಾರ್ಕ್ ಬ್ರೌನ್ ಕಲರ್ ಆಗೋದು ಬೇಡ, ಕೂದಲು ನ್ಯಾಚುರಲಾಗಿ ತುಂಬ ಕಪ್ಪಾಗಬೇಕು ಅಂದರೆ ನೀವು ಇಂಡಿಗೋ ಪೌಡರನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿಯೇ ಕಪ್ಪಾಗ್ತಾ ಬರುತ್ತೆ. ಅಥವಾ ನಾವು ಮೆಹಂದಿ ಮಿಶ್ರಣವನ್ನು ಹಚ್ಕೋತೀವಿ ಅಂದರೆ ನೀವು ಈ ಒಂದು ಸಿರಮ್ನೊಟ್ಟಿಗೆ ಮೆಹಂದಿ ಪೌಡರನ್ನು ನೀವು ಇಲ್ಲಿ ಕಲಿಸ್ಕೋಬೋದು. ಇದು ನಿಮ್ಮ ಕೂದಲನ್ನು ಇನ್ಸ್ಟೆಂಟಾಗಿ ಒಂದೇ ವಾಶಲ್ಲಿ ಕಪ್ಪಾಗಿಸುತ್ತೆ. ಪದೇ ಪದೇ ಹಚ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾವು ತಿಂಗಳಿಗೆ ಒಂದು ಸತಿ ಅಥವಾ ಎರಡು ತಿಂಗಳಿಗೆ ಒಮ್ಮೆ ಹಚ್ಚುತ್ತೀವಿ ಅಂತಂದರೆ ನೀವು ಖಂಡಿತವಾಗ್ಲೂ ಇಂಡಿಗೋ ಪೌಡರನ್ನು ಹಚ್ಕೊಳ್ಳೋದ್ರಿಂದ ತುಂಬ ಸಮಯಗಳವರೆಗೆ ಕೂದಲು ಕಪ್ಪಾಗಿರುತ್ತೆ, ಜೊತೆಗೆ ತುಂಬಾ ಕಪ್ಪಾಗಿಸುತ್ತೆ ಕೂದಲನ್ನು.
ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವಿಲ್ಲಿ ಇಂಡಿಗೋ ಪೌಡರನ್ನು ತಗೊಳ್ಳಿ. ನಂತರ ನಾವು ಮಾಡಿಟ್ಕೊಂಡಿರೋಂಥ ಟೀ ಡಿಕಾಕ್ಷನ್ ಏನಿದೆ ಇದು ಬಿಸಿ ಇರಬೇಕು. ಬೆಚ್ಚಗಿರುವಂಥ ಈ ಒಂದು ಟೀ ಡಿಕಾಕ್ಷನನ್ನು ಹಾಕ್ಕೊಂಡು ಈ ಒಂದು ಇಂಡಿಗೋ ಪೌಡರ್ನ ಗಂಟುಗಳು ಇರಬಾರ್ದು, ಆ ರೀತಿ ತುಂಬ ತೆಳುನೂ ಮಾಡ್ಕೋಬಾರ್ದು, ತುಂಬಾ ಗಟ್ಟಿನೂ ಮಾಡ್ಕೋಬಾರ್ದು, ಆ ರೀತಿ ನೀಟಾಗಿ ಕಲಸಿಟ್ಕೊಳ್ಳಿ. ಉಗುರು ಬೆಚ್ಚಗಿರೋಂಥ ಡಿಕಾಕ್ಷನನ್ನು ಹಾಕಿ ಕಲಿಸ್ಕೊಂಡಾಗ ಇದು ತುಂಬ ಬೇಗನೆ ಆ್ಯಕ್ಟಿವೇಟ್ ಆಗುತ್ತೆ. ಇದನ್ನು ಕಲಿಸ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ನೋಡಿ, ಐದು ನಿಮಿಷಗಳ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಇದು ಮೇಲ್ಭಾಗದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗಲಿಕ್ಕೆ ಶುರುವಾಗಿದೆ. ಇದನ್ನು ಒಮ್ಮೆ ನೀಟಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ತುಂಬ ಸಮಯ ನೆನೆಯೋದಕ್ಕೆ ಬಿಡುವಂಥ ಅವಶ್ಯಕತೆ ಇಲ್ಲ, ಒಂದು ಐದು ನಿಮಿಷ ಹಾಗೆಯೇ ಬಿಟ್ಟರೆ ಸಾಕಾಗುತ್ತೆ. ನಂತರ ಈ ರೀತಿ ರೆಡಿ ಮಾಡಿಟ್ಟಿರೋಂಥ ಈ ಒಂದು ಇಂಡಿಗೋ ಪೌಡರ್ ಏನಿದೆ, ಮಿಶ್ರಣ ಏನಿದೆ, ಇದನ್ನು ನಾನಿಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೂದಲಿನ ಬುಡದಿಂದ ತುದಿವರೆಗೂ ಬೇಕಾದರೆ ಹಚ್ಕೋಬೋದು, ಅಥವಾ ಬರೀ ಬುಡಕ್ಕೆ ಹಚ್ಕೊಂಡ್ರೂ ಸಾಕಾಗತ್ತೆ. ಹಚ್ಬಿಟ್ಟು ಇದನ್ನು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ತಲೆನಲ್ಲಿ ಹಾಗೆ ಇಟ್ಕೊಳ್ಳಿ. ಅದಾದ ನಂತರ ಉಗುರು ಬೆಚ್ಚಗಿರೋವಂಥ ನೀರಲ್ಲಿ ಶಾಂಪೂ ಏನು ಹಾಕಬಾರ್ದು, ಬರೀ ನೀರಲ್ಲಿ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಒಂದು ಎರಡು ಮೂರು ದಿನ ಬಿಟ್ಟು ನೀಟಾಗಿ ತಲೆಗೆ ಎಣ್ಣೆ ಹಚ್ಚಿ ನಂತರ ನೀವು ನಂತರ ನೀಟಾಗಿ ಶಾಂಪೂ ವಾಶನ್ನು ಮಾಡ್ಕೊಳ್ಳಿ. ಈ ರೀತಿ ತಿಂಗಳಿಗೆ ಒಮ್ಮೆ ಅಥವಾ ಎರಡು ತಿಂಗಳಿಗೆ ಒಮ್ಮೆ ಹಚ್ಚಿದ್ರೂ ಸಾಕು, ನಿಮ್ಮ ಕೂದಲು ತುಂಬಾ ಕಪ್ಪಾಗಿರುತ್ತೆ. ಜೊತೆಗೆ ಆಗುವಂಥದ್ದನ್ನು ತಡೆಗಟ್ಕೊಳ್ಳೋದಕ್ಕೆ ಈ ಒಂದು ಹೋಮ್ ಮೇಡ್ ಹೇರ್ ಡೈ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಡಿಕಾಕ್ಷನ್ ಒಟ್ಟಿಗೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆಯನ್ನು ಸೇರಿಸ್ಬಿಟ್ಟು ಇದನ್ನು ಹಾಗೆ ಒಂದೊಳ್ಳೆ ಸಿರಮ್ ರೀತಿ ಕೂಡ ಬಳಸ್ಕೋಬೋದು. ಒಂದು ಸ್ಪ್ರೇ ಬಾಟಲ್ ಅಥವಾ ಹತ್ತಿಯ ಸಹಾಯದಿಂದ ಕೂದಲಿನ ಬುಡಕ್ಕೆ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬರೋದ್ರಿಂದ ಗ್ರೋತು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ, ಉದುರೋದನ್ನು ತಡೆಗಟ್ಕೋಬೋದು. ಜೊತೆಗೆ ಇದನ್ನು ನಾವು ಆಗಾಗ ಹಚ್ಚುತ್ತಾ ಇರೋದ್ರಿಂದ ಎರಡು ದಿನ ಮೂರು ದಿನಕ್ಕೆ ಒಮ್ಮೆ ಈ ಒಂದು ಸಿರಮನ್ನು ಹಚ್ಚುತ್ತಾ ಬರೋದ್ರಿಂದ ವೈಟ್ ಹೇರ್ಸನ್ನು ಕೂಡ ನಾವು ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಳ್ಳೆಯ ಬಣ್ಣವನ್ನು ಕೂಡ ನಮ್ಮ ಕೂದಲಿಗೆ ನೀಡ್ತಾ ಬರುತ್ತೆ. ಇನ್ನು ಈ ಒಂದು ಕಾಫಿ ಮಿಶ್ರಣ ಏನಿದೆ ಇದನ್ನು ಕೂಡ ಅಷ್ಟೇ ನೀವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಕೂಡ ಅಪ್ಲೈ ಮಾಡ್ಕೋಬೋದು. ಇದು ಕೂಡ ಅಷ್ಟೇ ಒಂದು ಒಳ್ಳೆಯ ಡಾರ್ಕ್ ಬ್ರೌನ್ ಕಲರನ್ನು ನಮ್ಮ ಕೂದಲಿಗೆ ನೀಡ್ತಾ ಬರುತ್ತೆ. ವೈಟ್ ಹೇರ್ಸನ್ನು ಕಂಪ್ಲೀಟಾಗಿ ಕವರ್ ಮಾಡುತ್ತೆ. ಅಥವಾ ನಮಗೆ ಈ ರೀತಿ ಡಾರ್ಕ್ ಬ್ರೌನ್ ಕಲರ್ ಬೇಡ ಅಂತ ಅಂದ್ಕೊಳ್ಳೋದಾದರೆ ನೀವು ಇಂಡಿಗೋ ಮಿಶ್ರಣವನ್ನು ತಿಂಗಳಿಗೆ ಒಮ್ಮೆ ಅಥವಾ ಎರಡು ತಿಂಗಳಿಗೆ ಒಮ್ಮೆ ಹಚ್ಚೋದ್ರಿಂದ ಕೂದಲನ್ನು ತುಂಬಾ ಕಪ್ಪಾಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿ ಸಿರಮ್ ರೂಪದಲ್ಲಿ ಬಳಸ್ತೀವಿ ಅಂದರೆ ಇದು ಕೂಡ ಅಷ್ಟೇ ಕೂದಲನ್ನು ಕಪ್ಪಾಗಿಸಲು ಹೆಲ್ಪ್ ಆಗ್ತಾ ಹೋಗುತ್ತೆ, ಜೊತೆಗೆ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಥವಾ ನಾವು ಡೈಗಳ ರೂಪದಲ್ಲಿ ಬಳಸ್ತೀವಿ ಅಂದರೆ ಅದು ಕೂಡ ಅಷ್ಟೇ ನ್ಯಾಚುರಲ್ ಆಗಿ ಇನ್ಸ್ಟೆಂಟಾಗಿ ಕೂದಲನ್ನು ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಈ ಎರಡು ಡೈಗಳು ಸಿರಮ್ ರೂಪದಲ್ಲಾದರೂ ಬಳಸ್ಬೋದು ಅಥವಾ ಡೈಗಳ ರೂಪದಲ್ಲಾದರೂ ಬಳಸ್ಬೋದು. ಯಾವುದೇ ಒಂದು ವಿಧಾನದಲ್ಲಿ ಬಳಸಿದ್ರೂ ಸಹ ಇದು ಕೂದಲನ್ನು ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ, ಗ್ರೋತನ್ನು ಡಬಲ್ ಮಾಡ್ತಾ ಹೋಗುತ್ತೆ, ಉದುರೋದನ್ನು ತಡೆಗಟ್ಟೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಮೂರು ಮನೆಮದ್ದುಗಳು ಕೂಡ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.